Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದ ಭಾಗ ಒಂದರಲ್ಲಿನ ಐದನೇ ಅಧ್ಯಾಯವಾದ ಪ್ರಾಥಮಿಕ ಆಕೃತಿಗಳ ತಿಳುವಳಿಕೆ ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಐದು ಪಾಯಿಂಟ್ ಎಂಟರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳನ್ನು ತಿಳಿಯೋಣ ಮಕ್ಕಳೇ. ಗಮನಿಸಿ ಮಕ್ಕಳೇ, ಮುಖ್ಯ ಪ್ರಶ್ನೆ ಒಂದು, ಈ ಕೆಳಗಿನವುಗಳು ಬಹುಭುಜಾಕೃತಿಗಳಾಗಿವೆಯೇ ಪರೀಕ್ಷಿಸಿ, ಇಲ್ಲವೆಂದಲ್ಲಿ ಕಾರಣ ತಿಳಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಬಹುಭುಜಾಕೃತಿ ಅಂದ್ರೆ ಅದೊಂದು ಮಹತ್ತರ ಸಮತಲ ಆಕೃತಿ ಅಂತ ಹೇಳ್ತೀವಿ. ಇದು ಬಹುಭುಜಗಳನ್ನ ಹೊಂದಿರುತ್ತೆ ಮಕ್ಕಳೇ. ಅದು ತ್ರಿಭುಜ ಅಥವಾ ಚತುರ್ಭುಜ ಅಥವಾ ಪಂಚಭುಜ ಇತ್ಯಾದಿ ಆಕೃತಿಗಳನ್ನು ಸಹ ಒಳಗೊಂಡಿರ್ಬೋದು ಮಕ್ಕಳೇ. ಹಾಗಾದ್ರೆ ಈ ಚಿತ್ರವನ್ನ ಗಮನಿಸಿ ಮಕ್ಕಳೇ, ಇದು ಬಹುಭುಜಾಕೃತಿನ? ನೋಡಿ ಮಕ್ಕಳೇ, ಇದು ಬಹುಭುಜಗಳನ್ನ ಹೊಂದಿರ್ಬೋದು, ಆದ್ರೆ ಇದು ಬಹುಭುಜಾಕೃತಿ ಅಲ್ಲ ಮಕ್ಕಳೇ. ಕಾರಣ ಏನಪ್ಪಾ ಅಂದ್ರೆ ಇದು ಒಂದು ಆವೃತ್ತ ಆಕೃತಿ ಆಗಿಲ್ಲ ಮಕ್ಕಳೇ. ಆವೃತ್ತ ಆಕೃತಿ ಅಂತಂದ್ರೆ ಎಲ್ಲಾ ಬದಿಗಳು ಅಥವಾ ರೇಖೆಗಳು ಪರಸ್ಪರ ಸೇರ್ಕೊಂಡ್ಬಿಟ್ಟು ಸಂಪೂರ್ಣವಾದ ಮುಚ್ಚಿದ ರೇಖೆಯನ್ನು ಹೊಂದಿರುವ ಆಕೃತಿ ಆಗಿಲ್ಲ ಮಕ್ಕಳೇ. ಇದು ಈ ರೀತಿ ತೆರೆದ ಆಕೃತಿ ಆಗಿದೆ ಮಕ್ಕಳೇ, ಮುಚ್ಚಿದ ಆಕೃತಿ ಆಗಿಲ್ಲ. ಆದ್ದರಿಂದ ಇದು ಬಹುಭುಜಾಕೃತಿ ಅಲ್ಲ. ಅರ್ಥ ಆಗ್ತಾ ಇದೆ ಅಲ್ವಾ ಮಕ್ಕಳೇ? ನಂತರ ಬಿ ಚಿತ್ರವನ್ನ ಗಮನಿಸಿ. ಇದು ಒಂದು ಆರು ಬಾಹುಗಳಿರುವ ಬಹುಭುಜಾಕೃತಿ ಮಕ್ಕಳೇ. ಗಮನಿಸಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಬಾಹುಗಳನ್ನ ಒಳಗೊಂಡಿದೆ. ನಂತರ ಸಿ, ಈ ಚಿತ್ರವೂ ಸಹ ಬಹುಭುಜಾಕೃತಿ ಅಲ್ಲ ಮಕ್ಕಳೇ. ಬಹುಭುಜಾಕೃತಿಗಳು ರೇಖಾಖಂಡಗಳನ್ನ ಹೊಂದಿರುತ್ತವೆ ಮಕ್ಕಳೇ, ಆದ್ರೆ ಇದು ರೇಖಾಖಂಡಗಳನ್ನ ಒಳಗೊಂಡಿಲ್ಲ. ಹಾಗಾಗಿ ಇದು ಬಹುಭುಜಾಕೃತಿ ಅಲ್ಲ, ಕಾರಣ ರೇಖಾಖಂಡಗಳನ್ನು ಒಳಗೊಂಡಿಲ್ಲ. ನಂತರ ಡಿ ಚಿತ್ರವನ್ನು ಗಮನಿಸಿ. ಈ ಚಿತ್ರದಲ್ಲಿ ರೇಖಾಖಂಡಗಳ ಜೊತೆ ವಕ್ರರೇಖೆಯೂ ಸಹ ಇದೆ, ಹಾಗಾಗಿ ಇದು ಬಹುಭುಜಾಕೃತಿ ಅಲ್ಲ. ನಂತರ ಮುಖ್ಯ ಪ್ರಶ್ನೆ ಎರಡು, ಪ್ರತಿಯೊಂದು ಬಹುಭುಜಾಕೃತಿಯನ್ನು ಹೆಸರಿಸಿ, ಪ್ರತಿಯೊಂದಕ್ಕೆ ಇನ್ನೂ ತಲಾ ಎರಡು ಉದಾಹರಣೆಗಳನ್ನು ಕೊಡಿ ಅಂತ ಕೊಟ್ಟಿದ್ದಾರೆ. ಈ ಚಿತ್ರವನ್ನ ಗಮನಿಸಿ. ಇಲ್ಲಿ ಎಷ್ಟು ಬಾಹುಗಳಿದಾವೆ ಮಕ್ಕಳೇ? ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಬಾಹುಗಳನ್ನು ಹೊಂದಿದ್ರೆ ಅದು ಚತುರ್ಭುಜ ಮಕ್ಕಳೇ. ಪ್ರತಿಯೊಂದಕ್ಕೆ ಇನ್ನೂ ತಲಾ ಎರಡು ಉದಾಹರಣೆಗಳನ್ನು ಕೊಡಿ ಅಂತ ಕೊಟ್ಟಿದ್ದಾರಲ್ವಾ ಮಕ್ಕಳೇ. ಹಾಗಾಗಿ ನೋಡಿ, ಇಲ್ಲಿ ನಾಲ್ಕು ಬಾಹುಗಳನ್ನ ಒಳಗೊಂಡಿದ್ರೆ ಅದು ಚತುರ್ಭುಜ ಅಂತ ಹೇಳ್ತೀವಿ. ಅದೇ ರೀತಿಯ ನಾಲ್ಕು ಬಾಹುಗಳನ್ನು ಒಳಗೊಂಡಂತಹ ಬಹುಭುಜಾಕೃತಿಯನ್ನು ನೀವು ಹೆಸರಿಸ್ರಿ ಮಕ್ಕಳೇ. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಬಾಹುಗಳಿವೆ. ಇದು ಆಯತ, ಇದು ಸಹ ನಾಲ್ಕು ಬಾಹುಗಳಿವೆ, ಇದು ಚೌಕ ಮಕ್ಕಳೇ. ನಂತರ ಎರಡನೇ ಚಿತ್ರವನ್ನು ಗಮನಿಸಿ ಮಕ್ಕಳೇ, ಇದು ತ್ರಿಭುಜ ಮಕ್ಕಳೇ. ತ್ರಿಭುಜದ ರೀತಿ ಇರ್ತಕ್ಕಂತಹ ತಲಾ ಎರಡು ಉದಾಹರಣೆಗಳನ್ನು ಕೊಡಿ ಮಕ್ಕಳೇ. ನೋಡಿ, ಲಂಬಕೋನ ತ್ರಿಭುಜ, ಇದು ವಿಶಾಲ ಕೋನ ತ್ರಿಭುಜ. ನಂತರ ಸಿ ಚಿತ್ರವನ್ನು ಗಮನಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಬಾಹುಗಳನ್ನು ಒಳಗೊಂಡಿದೆ. ಹಾಗಾಗಿ ಇದು ಪಂಚಭುಜಾಕೃತಿ. ಪಂಚಭುಜಾಕೃತಿಯ ಚಿತ್ರಗಳನ್ನು ರಚಿಸಿ ಮಕ್ಕಳೇ. ನೋಡಿ, ಇದು ಸಹ ಐದು ಬಾಹುಗಳನ್ನು ಒಳಗೊಂಡಿದೆ, ಇದು ಸಹ ಐದು ಬಾಹುಗಳನ್ನು ಒಳಗೊಂಡಿದೆ.
ನಂತರ ಡಿ ಚಿತ್ರವನ್ನು ಗಮನಿಸಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಾಗಾಗಿ ಇದು ಅಷ್ಟಭುಜಾಕೃತಿ. ಅಷ್ಟ ಅಂದರೆ ಎಂಟು ಮಕ್ಕಳೇ. ಅದೇ ರೀತಿಯ ಎಂಟು ಬಾಹುಗಳನ್ನು ಒಳಗೊಂಡಂತಹ ಚಿತ್ರಗಳನ್ನು ರಚಿಸಿ ಮಕ್ಕಳೇ. ನೋಡಿ, ಇಲ್ಲೂ ಸಹ ಎಂಟು ಬಾಹುಗಳಿವೆ, ಇಲ್ಲೂ ಸಹ ಎಂಟು ಬಾಹುಗಳಿವೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಪ್ರಶ್ನೆ ಮೂರು, ನಿಯಮಿತ ಷಡ್ಭುಜಾಕೃತಿಯ ಕಚ್ಚಾ ಚಿತ್ರವನ್ನು ರಚಿಸಿ. ಇದರ ಯಾವುದಾದರೂ ಮೂರು ಶೃಂಗಗಳನ್ನು ಸೇರಿಸಿ ತ್ರಿಭುಜವನ್ನು ಎಳೆಯಿರಿ. ನೀವು ರಚಿಸಿದ ತ್ರಿಭುಜದ ವಿಧವನ್ನು ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಷಡ್ಭುಜಾಕೃತಿ ಅಂದ್ರೆ ಆರು ಬಾಹುಗಳನ್ನು ಒಳಗೊಂಡಿರುತ್ತೆ ಮಕ್ಕಳೇ. ನೋಡಿ ಗಮನಿಸಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಬಾಹುಗಳನ್ನು ಒಳಗೊಂಡಿರುತ್ತೆ. ಅದೇ ರೀತಿ ಯಾವುದಾದರೂ ಮೂರು ಶೃಂಗಗಳನ್ನು ಸೇರಿಸಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಯಾವುದಾದರೂ ಮೂರು ಶೃಂಗಗಳು, ಒಂದು, ಎರಡು, ಮೂರು, ಮೂರು ಶೃಂಗಗಳನ್ನು ಸೇರಿಸಿ ತ್ರಿಭುಜವನ್ನು ಎಳೆಯಿರಿ. ಮೂರು ಬಾಹುಗಳು ಸಮವಾಗಿವೆ, ಹಾಗಾಗಿ ಇದು ಸಮಬಾಹು ತ್ರಿಭುಜ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನಾಲ್ಕನೇ ಪ್ರಶ್ನೆ, ನಿಯಮಿತ ಅಷ್ಟಭುಜಾಕೃತಿಯ ಕಚ್ಚಾ ಚಿತ್ರವನ್ನು ರಚಿಸಿ. ನಿಮಗೆ ಅನಿಸಿದರೆ ವರ್ಗಾಕಾರದ ಹಾಳೆ ಬಳಸಿ. ಈ ಅಷ್ಟಭುಜಾಕೃತಿಯ ನಾಲ್ಕು ಶೃಂಗಗಳನ್ನು ಸೇರಿಸಿ ಒಂದು ಆಯತವನ್ನು ಎಳೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಅಷ್ಟಭುಜಾಕೃತಿ ಅಂದ್ರೆ ಅಲ್ಲಿ ಎಂಟು ಬಾಹುಗಳು ಬರ್ತವೆ ಮಕ್ಕಳೇ. ಈ ರೀತಿ ನೀವು ಚಿತ್ರವನ್ನ ರಚಿಸ್ತಾ ಹೋಗಿ ಮಕ್ಕಳೇ. ಎಂಟು ಬಾಹುಗಳಿರ್ಬೇಕು. ಅದರಲ್ಲಿ ಈ ಅಷ್ಟಭುಜಾಕೃತಿಯ ನಾಲ್ಕು ಶೃಂಗಗಳನ್ನು ಸೇರಿಸಿ. ನೀವು ಈ ಮೊದಲು ಮೂರನೇ ಪ್ರಶ್ನೆಯಲ್ಲಿ ಮೂರು ಶೃಂಗಗಳನ್ನು ಸೇರಿಸಿ ಅಂದಾಗ ತ್ರಿಭುಜ ಸಿಕ್ತು ಅಲ್ವಾ ಮಕ್ಕಳೇ? ಇಲ್ಲಿ ಏನ್ ಕೇಳಿದ್ರೆ ನಾಲ್ಕು ಶೃಂಗಗಳನ್ನು ಸೇರಿಸಿ ಒಂದು ಆಯತವನ್ನು ಎಳೆಯಿರಿ ಅಂತ ಕೊಟ್ಟಿದ್ದಾರೆ. ಬಿ ಜಿ ಸಿ ಎಫ್ ಶೃಂಗಗಳನ್ನ ಸೇರಿಸಿದಾಗ ನಮಗೆ ಏನ್ ಸಿಕ್ಕಿದೆ ಇಲ್ಲಿ? ಆಯತ ಸಿಕ್ಕಿದೆ ಮಕ್ಕಳೇ. ಅದನ್ನ ಈ ರೀತಿ ಬರಿಬಹುದು. A B C D E F G H ಒಂದು ಅಷ್ಟಭುಜಾಕೃತಿ. ಬಿ ಜಿ ಮತ್ತು ಸಿ ಎಫ್ ಶೃಂಗಗಳನ್ನು ಸೇರಿಸಿದಾಗ ಬಿ ಸಿ ಎಫ್ ಜಿ ಆಯತವು ದೊರೆಯುತ್ತದೆ. ಈ ರೀತಿ ಬರೆಯಿರಿ ಮಕ್ಕಳೇ. ನಂತರ ಐದನೆಯ ಪ್ರಶ್ನೆ, ಬಹುಭುಜಾಕೃತಿಯ ಯಾವುದೇ ಎರಡು ಅಭಿಮುಖ ಶೃಂಗಗಳನ್ನು ಸೇರಿಸುವ ರೇಖಾಖಂಡವು ಒಂದು ಕರ್ಣ ಮತ್ತು ಇದು ಬಹುಭುಜಾಕೃತಿಯ ಬಾಹುವಾಗಿರುವುದಿಲ್ಲ. ಪಂಚಭುಜಾಕೃತಿಯ ಕಚ್ಚಾ ನಕ್ಷೆಯನ್ನು ರಚಿಸಿ ಮತ್ತು ಅದರಲ್ಲಿ ಕರ್ಣಗಳನ್ನು ಎಳೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಗಮನಿಸಿ ಮಕ್ಕಳೇ, ಈ ಹೇಳಿಕೆಯನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಪಂಚಭುಜಾಕೃತಿ ಅಂದ್ರೆ ಐದು ಬಾಹುಗಳನ್ನು ಒಳಗೊಂಡಿರುತ್ತೆ ಮಕ್ಕಳೇ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು ಪಂಚಭುಜಾಕೃತಿ ಆಯಿತು. ಅದರಲ್ಲಿ ಏನ್ ಕೇಳಿದ್ದಾರೆ ಅಂತಂದ್ರೆ ಕರ್ಣಗಳನ್ನು ಎಳೆಯಿರಿ ಅಂತ ಕೇಳಿದ್ದಾರೆ ಮಕ್ಕಳೇ. ಅಭಿಮುಖ ಶೃಂಗಗಳನ್ನು ಸೇರಿಸುವ ರೇಖಾಖಂಡವು ಒಂದು ಕರ್ಣ ಮಕ್ಕಳೇ, ಮತ್ತು ಇದು ಬಹುಭುಜಾಕೃತಿಯ ಬಾಹುವಾಗಿರುವುದಿಲ್ಲ ಅಂತಲೂ ಸಹ ಹೇಳಿದ್ದಾರೆ. ನೋಡಿ ಮಕ್ಕಳೇ, ಇವುಗಳು ಬಾಹುಗಳಾಗಿರುವುದಿಲ್ಲ, ಇವುಗಳು ಕರ್ಣಗಳಾಗಿರ್ತವೆ ಮಕ್ಕಳೇ. ನೋಡಿ ಗಮನಿಸಿ ಮಕ್ಕಳೇ, ಎ ಇಂದ ಸಿಗೆ ಒಂದು ಕರ್ಣ, ಎ ಇಂದ ಡಿಗೆ ಒಂದು ಕರ್ಣ ಮಕ್ಕಳೇ. ನಂತರ ಬಿ ಇಂದ ಇಗೆ ಒಂದು ಕರ್ಣ, ಬಿ ಇಂದ ಡಿಗೆ ಒಂದು ಕರ್ಣ. ನಂತರ ಇನ್ನೊಂದು ಕರ್ಣ ಯಾವುದು ಗಮನಿಸಿ, ಸಿ ಇಂದ ಇಗೆ ಒಂದು ಕರ್ಣ ಮಕ್ಕಳೇ. ಹಾಗಾದ್ರೆ ಗಮನಿಸಿದ್ರಲ್ವಾ, A B C D E ಪಂಚಭುಜಾಕೃತಿಯಲ್ಲಿ A C, A D, B E, C E, B ಡಿಗಳು ಕರ್ಣಗಳು.
ಅರ್ಥ ಆಯ್ತಲ್ವಾ ಮಕ್ಕಳೇ? ಹಾಗಾದರೆ ಮಕ್ಕಳೇ, ಅಭ್ಯಾಸ ಐದು ಪಾಯಿಂಟ್ ಎಂಟರಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.